ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicryrajgpet. ಸ್ನೇಹಿತರೆ, ನಿನ್ನೆ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವರು ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿ ದರ್ಶನ್ ಅವರನ್ನ ನೋಡ್ಕೊಂಡು ಬಂದಿದ್ದಾರೆ. ಭಾಳ ಸಂತೋಷ. ಪಾಪ ಅವರು ಆರೋಗ್ಯವಾಗಿ ಚೆನ್ನಾಗಿದ್ದಾರಂತೆ, ಏನೂ ಇಲ್ಲವಂತೆ. ಹಾಗಾಗಿ ಹೊರಗಡೆ ಬಂದಾಗ ಮಾಧ್ಯಮರ ಜೊತೆ, ಮೀಡಿಯಾದ ಜೊತೆ ಮಾತಾಡಿದ್ರು. ನಾನು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ರಚಿತಾ ರಾಮ್ ಅವ್ರಿಗೆ ಭಾಳ ದರ್ಶನ್ ಅವರು ಹೆಲ್ಪ್ ಮಾಡಿರ್ಬೋದು. ಸಿನಿಮಾ ಇಂಡಸ್ಟ್ರಿಗೆ ಅವ್ರನ್ನ ಒಂದು ಧಾರಾವಾಹಿಲಿ ಇರ್ತಕ್ಕಂಥವ್ರನ್ನ ತಗೊಬಂದು ಬೆಳ್ಳಿ ತೆರೆ ಮೇಲೆ ಮಿಂಚಿಸಿದ್ರು. ಭಾಳ ಸಂತೋಷ ಪಡೋಣ. ಹಾಗೆ ಅವ್ರು ಇನ್ನೊಂದು ಮಾತು ಹೇಳಿದ್ರು, ರಾಜನ್ನ ರಾಜನ ಥರನೇ ನೋಡೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರು. ನಿಜ, ದರ್ಶನ್ ಅವರು ರಾಜನ ಥರನೇ ಇರ್ಬೋದಾಗಿತ್ತು. ಆದರೆ ಅವ್ರು ಮಾಡ್ಕೊತಕ್ಕಂಥ ಒಂದು ತಪ್ಪು ಏನಪ್ಪ ಅಂತಂದರೆ, ಪವಿತ್ರ ಗೌಡ ಅವ್ರನ್ನ ಮಾತನ್ನ ಕೇಳಿ ಕುಡಿದ ನಶೆಯಲ್ಲಿ ಅವರು ಆ ರೇಣುಕಾ ಸ್ವಾಮಿಯನ್ನು ಕಿಡ್ನಾಪ್ ಮಾಡ್ಕೊಂಡು ಬಂದು ಶೆಡ್ಡಲ್ಲಿ ಹಾಕೊಂಡು ಅವರನ್ನು ಹೀನ ಮಾನವಾಗಿ ಚೆನ್ನಾಗಿ ಥಳಿಸಿ ಅವರನ್ನು ವಿಕೃತವಾಗಿ ಕೊಲೆ ಮಾಡಿರ್ತಕ್ಕಂತಹ ಆರೋಪಿ ಸ್ಥಾನದಲ್ಲಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಕಪ್ಪು ಚುಕ್ಕಿ ಅಂತ ಹೇಳ್ಬೋದು. ದೊಡ್ಡಣ್ಣ ಅವರು, ಜಗ್ಗೇಶ್ ಅಣ್ಣ ಅವರು ಎಲ್ಲರೂ ಕೂಡ ಒಂದು ಸಿನಿಮಾ ಇಂಡಸ್ಟ್ರಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ಪೂಜೆ ಪುರಸ್ಕಾರ ಹೋಮಗಳನ್ನು ಮಾಡಿದ್ರು. ಆದರೆ ಕೆಲವರು ದರ್ಶನ್ ಬಿಡುಗಡೆ ಆಗಲಿ, ದರ್ಶನ್ಗೆ ಒಳ್ಳೇದಾಗಲಿ ಅಂತ ಪೂಜೆ ಇಟ್ಕೊಂಡ್ರು ಅಂತ ಹೇಳ್ತಾರೆ. ನಿಜವಾಗ್ಲೂ ಇದು ತಪ್ಪು. ಯಾಕೆಂದರೆ ಜಗ್ಗೇಶ್ ಅವರೇ ಹೇಳಿದ್ದಾರೆ, ಇದು ಸಿನಿಮಾ ಇಂಡಸ್ಟ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿದ್ದಾರೆ. ಯಾಕಂದರೆ ಜಗ್ಗೇಶ್ ಮಾತಾಡ್ತಕ್ಕಂಥದ್ದು ತೂಕವಾದಂಥ ವ್ಯಕ್ತಿ. ಅವರು ರಾಯರ ಅಪ್ಪಟ ಪರಮ ಭಕ್ತರು, ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಪರಮ ಭಕ್ತರು ಜಗ್ಗೇಶ್ ಅವರು. ಅವ್ರು ಮಾತನಾಡ್ತಕ್ಕಂಥದ್ದು ಒಂದೊಂದು ಮಾತು ಕೂಡ ತೂಕವಾಗಿರುತ್ತೆ. ಹಾಗಾಗಿ ದರ್ಶನ್ ಅವ್ರಿಗೆ ಪೂಜೆ ಮಾಡೋದಲ್ಲ, ಅದು ಸಿನಿಮಾ ಇಂಡಸ್ಟ್ರಿ ಅಣ್ಣವ್ರ ಇದ್ದ ಕಾಲದಿಂದಲೂ ಕೂಡ ಜೈಮಾಲ ಆಗಿರ್ಬೋದು, ಜಗ್ಗೇಶ್ ಅಣ್ಣ ಆಗಿರ್ಬೋದು, ಅಂಬರೀಷ್ ಆಗಿರ್ಬೋದು, ವಿಷ್ಣುವರ್ಧನ್ ಆಗಿರ್ಬೋದು, ಎಲ್ಲರೂ ಕೂಡ ಒಂದು ಚಿತ್ರೋದ್ಯಮಕ್ಕೆ ದುಡ್ದಂಥ ಒಂದು ಇದಕ್ಕೆ ಅವರು ಪೂಜೆನ ಸಲ್ಲಿಸಿದ್ರು, ಸಿನಿಮಾ ಇಂಡಸ್ಟ್ರಿಗೆ ಒಳ್ಳೇದಾಗಲಿ ಅಂತ. ಹಾಗೆ ರಚಿತಾ ರಾಮ್ ಅವ್ರ ಬಗ್ಗೆ ಹೇಳ್ತಾ ಇದ್ದಲ್ವಾ, ರಚಿತಾ ರಾಮ್ ಅವ್ರನ್ನ ದಿವ್ಯ ಅಂತಕ್ಕಂಥವ್ರನ್ನ, ಸ್ಪಂದನನ ದಿವ್ಯನ ಏನೋ ಗೊತ್ತಿಲ್ಲ ಅಂತಕ್ಕಂಥ ಒಂದು ಹೆಸರನ್ನ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅಂತ ಹೆಸರು ಪಡೆಯೋದಕ್ಕೆ ಅವರು ದರ್ಶನ್ ಅವರೇ ಕಾರಣ ಅಂತೆ. ನಿಜ, ಅವರ ಫ್ಯಾಮಿಲಿ ಸಪೋರ್ಟ್ ಇರ್ಬೋದು, ಮಾಡಿದ್ದಾರೆ. ಅವರು ಹಲವಾರು ಕಾರ್ಯಗಳನ್ನು ಒಳ್ಳೇದೇ ಮಾಡಿರ್ಬೋದು. ಆದರೆ ಅವ್ರು ಅಂದರು ಒಂದು ಮಾತು ನಿಜ, ಅವ್ರು ಅಂದದ್ದು ಒಂದು ಮಾತು ಅಂದರು, ಏನಂತಂದರೆ ರಾಜನ್ನ ರಾಜನ ಥರನೇ ನೋಡೋಕೆ ಇಷ್ಟಪಡ್ತೀನಿ, ಈ ಥರ ನೋಡೋಕೆ ಇಷ್ಟಪಡಲ್ಲ ಅಂತಂದರು. ಡಾಕ್ಟರ್ ರಾಜ್ಕುಮಾರ್ ಅವ್ರು ರಾಜ ಅಲ್ವಾ? ಸಾಹಸಸಿಂಹ ವಿಷ್ಣುವರ್ಧನ್, ಅಭಿನಯ ಭಾರ್ಗವ ವಿಷ್ಣುವರ್ಧನ್ ಅವರು ರಾಜ ಅಲ್ವಾ? ರೆಬಲ್ ಸ್ಟಾರ್ ಅಂಬರೀಷ್ ಅವರವರು ರಾಜ ಅಲ್ವಾ? ಹಾಗೆ ತಮಿಳು ಚಿತ್ರರಂಗದ ಮೇರು ನಟ ರಜನಿಕಾಂತ್ ಅವರು ರಾಜರಲ್ವಾ? ಅವರಿಗೆಲ್ಲ ಈಗೋ ಇತ್ತ?
ಅವರು ರಾಜನ್ ಥರನೇ ಆದರ್ಶವಾಗಿ ಬಂದರು, ರಾಜನ್ ಥರನೇ ಹೋದರು. ಆದರೆ ರಾಜನ್ ಥರ ಇರಬೇಕಾದವರು ಏನು ಮಾಡಿದ್ರು? ನಾನೊಬ್ಬ ಸೆಲೆಬ್ರಿಟಿ, ನಾನು ಸಾಮಾಜಿಕವಾಗಿ ಜನಗಳು ನನ್ನನ್ನು ಅನುಕರಣೆ ಮಾಡ್ತಾ ಇರ್ತಾರೆ, ಅದಕ್ಕೆ ನಾವು ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲೂ ಕೂಡ ನಾವು ಸರಿಯಾಗಿರಬೇಕು ಅಂತಕ್ಕಂಥ ಒಂದು ಸಾಮಾನ್ಯ ಒಂದು ಸೆನ್ಸು ಕೂಡ ಅವ್ರಿಗೆ ಇಲ್ಲದೆ ಹೋಯ್ತಾ? ಇದನ್ನೆಲ್ಲ ಯೋಚನೆ ಮಾಡ್ಬೇಕಲ್ವ? ರೇಣುಕಾಸ್ವಾಮಿ ಜೀವ ಓದೋದು ಹೋಯ್ತು, ಅದು ಮತ್ತೆ ವಾಪಸ್ ಬರಲ್ಲ. ಆತನ ಹೆಂಡತಿ ಸಹನಾ ಅವರ ಹೆಂಡತಿ ಹೊಟ್ಟೆಯಲ್ಲಿ ಹುಟ್ಟತಕ್ಕಂಥ ಒಂದು ಮಗು, ಇನ್ನು ಪ್ರಪಂಚನೇ ಕಾಣ್ತಿರ್ತಕ್ಕಂಥ ಒಂದು ಮಗು ಅಮಾಯಕವಾಗಿ ತಂದೆ ಇಲ್ಲದೆ ಅನಾಥವಾಗಿ ಹುಡ್ತಕ್ಕಂಥದ್ದು ನಿಜವಾಗ್ಲೂ ವಿಪರ್ಯಾಸನೇ ಸರಿ. ಅವರೇನೇ ಜೈಲ್ಗೆ ಹೋದ್ರು, ಕಾನೂನು ಸಾಬೀತು ಅದು ಇದು ಅಂತಂದ ಮೇಲೆ ಅದು ಕಾನೂನು ಏನಾದ್ರು ತಪ್ಪು ಮಾಡಿದರೆ, ನಿಜವಾಗ್ಲೂ ತಪ್ಪು ಮಾಡಿದ್ರೆ ಅವ್ರ ಶಿಕ್ಷೆ ಗ್ಯಾರಂಟಿ. ತಪ್ಪು ಮಾಡಿಲ್ವೋ ಹೊರಗಡೆ ಬರ್ತಾರೆ, ಅವ್ರ ಜೀವ ಸೇಫ್ಟಿ. ಆದರೆ ರೇಣುಕಾ ಜೀವ ಹೋಯ್ತು, ಇನ್ನು ಮತ್ತೆ ಬರುತ್ತಾ ಇಲ್ಲ. ಹಾಗೆ ರಚಿತಾ ರಾಮ್ ಅವರೇ, ನೀವು ಸ್ವಲ್ಪ ನನಗಿಂತ ಸ್ವಲ್ಪ ಚಿಕ್ಕ ವಯಸ್ಸಿನವರು, ನಾನು ಆ ಥರ ಇಲ್ಲ ಅಲ್ಲ ಹೇಳೋದು ಒಂದು, ನನಗೂ ನೀವು ತಂಗಿ ಸಮಾನ. ಒಂದು ಮಾತು ಹೇಳ್ತೀನಿ, ರಾಜನ ರಾಜನ ಥರನೇ ನೋಡಿ, ಬೇಡನಲ್ಲ. ಹಿಂಗೆ ರಜನಿಕಾಂತ್ ಅವರು ಒಬ್ಬರು ಅವರ ಸಹೋದ್ಯೋಗಿ ಒಬ್ಬ ಕಂಡಕ್ಟರ್ ಕೆಲಸ ಮಾಡ್ತಿದ್ದಾಗ ಅವ್ರ ಮನೆ ರಘುರಾಮ್ ಅಂತ ಅವ್ರ ಬೆಂಗಳೂರಿಗೆ ಅವ್ರ ಮನೆಗೆ ರಜನಿಕಾಂತ್ ಅವ್ರು ಬರ್ತಾರೆ. ಎರಡು ಸಲ ಬಾಗಿಲು ಕೊಡ್ತಾರೆ. ಎರಡು ಸಲ ಬಾಗಿಲು ಕೊಟ್ಟಾಗ ರಘುರಾಮ್ ಅವ್ರು ತೆಗಿಲ್ಲ ಬಾಗಲ್ನ. ನೋಡಿ, ಅಂಥ ಮೇರುನಟ ರಜನಿಕಾಂತ್ ಅವರು, ಅವರೇ ಬಾಗಿಲನ್ನ ತಟ್ಟಿದ್ರು ಕೂಡ ರಘುರಾಮ್ ಅವರು ಬಾಗಿಲು ತೆಗಿಲ್ಲ. ಮತ್ತೆ ಇನ್ನೊಂದು ಸಲ ಬಂದಾಗ ರಜನಿಕಾಂತ್ ಅವರು ರಘುರಾಮ್ ಅವ್ರ ಮನೆ ಬಂದಾಗ ಸ್ವತಃ ರಜನಿಕಾಂತ್ ಅವರೇ ಕಾಫಿ ಮಾಡಿಕೊಂಡು ತಿಂಡಿ ಮಾಡಿಕೊಂಡು ರಘುರಾಮ್ ಅವ್ರ ಹತ್ರ ಆ ಟೇಬಲ್ ಮೇಲೆ ಇಡ್ತಾರೆ. ಇಟ್ಟಾಗ ಆ ರಘುರಾಮ್ ಅವರು ರಜನಿಕಾಂತ್ ಎದುರಿಗೆ ಕಾಲ್ ಮೇಲೆ ಕಾಲು ಹಾಕೊಂಡು ಟೀ ಕುಡಿತಾರೆ. ಆಗ ರಜನಿಕಾಂತ್ ಒಂದು ಚೂರು ಬೇಜಾರು ಮಾಡ್ಕೊಳಕ್ಕಿಲ್ಲ, ಒಂದು ಚೂರು ಕೋಪ ಮಾಡ್ಕೊಳಕ್ಕಿಲ್ಲ. ಅದು ನಿಜವಾದ ವ್ಯಕ್ತಿತ್ವ. ಈಗ ದರ್ಶನ್ ಅವರ ಆ ಕಡೆ ಈ ಕಡೆ ಎಡಗಡೆ ಬಲಗಡೆ ಬಂಟ್ರವರಲ್ಲ, ಬಾಸ್ ದಾದಾ ಬಾಸ್, ಇನ್ನು ಏನೇನೋ ಕರೀತಾರಲ್ಲ ಬಾಸ್ಗಳಂತ, ಆ ಬಾಸ್ ಬಾಸ್ ಅಂತಕ್ಕಂಥದ್ದೇ ಇವತ್ತು ಆ ದರ್ಶನ್ ಅವ್ರಿಗೆ ಮುಳುವಾಯ್ತು. ಅವ್ರು ಯಾವಾಗಲೂ ನಮ್ಮನ್ನ ಸಮಾಜದಲ್ಲಿ ಹೋಯ್ತಿದ್ರೆ ಆಡ್ಕೊಳ್ಳೋರು ಇರಬೇಕು, ಒಬ್ರು ಇದ್ರೇನೆ ಒಬ್ರು ಬೆಳೆಯಕ್ಕೆ ಸಾಧ್ಯ. ಹಾಗೆ ಅವ್ರ ಪಾಡ್ಗವರು ಈ ಪವಿತ್ರ ಗೌಡವ್ರ ಮಾತನ್ನೇ ಕೇಳದೆ ಒಂದು ಫೋನ್ ಕಾಲಲ್ಲಿ ಒಬ್ಬ SP ಅವ್ರಿಗೆ ಫೋನ್ ಮಾಡಿದ್ರೆ ಅವನ ಕಾರದ ಚೆನ್ನಾಗಿ ರುಬ್ಬಿ ಅವನ ಸರಿಯಾಗಿ ಅಲ್ಲೇ ಶಿಕ್ಷೆ ಮಾಡಿ ಕಳಿಸ್ಬಿಡ್ತಿದ್ರು. ಪಾಪ ಇವತ್ತು ದರ್ಶನ್ ಅವರು ಜೈಲು ಕುಂತ್ಕೋಬೇಕಾಗಿತ್ತ? ಇಲ್ಲ ಅಲ್ವಾ?
ನೋಡಿ, ಅವ್ರ ಕುಟುಂಬ ಎಷ್ಟು ಸಂಕಟ ಪಡ್ತಾಯಿದ್ದು. ರೇಣುಕಾಸ್ವಾಮಿ ಅವರ ಕುಟುಂಬ ಪಾಪ ಅವರು ಸಂಕಟ ಪಡ್ತಾ ಇರ್ಬೋದು, ಪಾಪ ದರ್ಶನ್ ಅವ್ರ ಕುಟುಂಬನೂ ಕೂಡ ಸಂಕಟ ಪಡ್ತಾ ಇಲ್ಲ. ಅವರ ತಮ್ಮ ದಿನಕರು, ಅವ್ರ ತಾಯಿ ಮೀನಮ್ಮ, ಮತ್ತು ಅವರ ಹೆಂಡತಿ ವಿಜಯಲಕ್ಷ್ಮಿ ಮತ್ತು ಅವರ ಮಗ ವಿನೀಶು, ಪಾಪ ಎಲ್ಲರೂ ಕೂಡ ಕಣ್ಣೀರು ಹಾಕ್ತಿದಾರಲ್ವ. ಹಾಗೆ ದರ್ಶನ್ ಅವರು ಒಂದೇ ಒಂದು ಸ್ವಲ್ಪ ಯೋಚನೆ ಮಾಡಿದರೆ ಈ ಒಂದು ದುಸ್ಥಿತಿ ಒದಗಿ ಬರ್ತಾ ಇದ್ದಿಲ್ಲ. ಹಾಗಾಗಿ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.